ಆರೋಗ್ಯ ಡಾಕ್ಟರ್ಗಳು ಹೇಳೋ ಪ್ರಕಾರ ಸ್ಥಿರವಾಗಿದೆ, ಏನು ತೊಂದರೆ ಏನಿಲ್ಲ. ಇನ್ನೊಂದು 1 or 2 days hospital ಇಟ್ಕೊಂಡು ಮನೆಗೆ ಕಳಿಸ್ತಾರೆ. ಆಮೇಲೆ ನಮ್ಮ MD ಅವರು ಮತ್ತು ನಮ್ಮ ಲೋಕಲ್ ನಮ್ಮ ಆಫೀಸರ್ಸು ಪ್ರತಿದಿನ ಬಂದು ಅವರ ಯೋಗಕ್ಷೇಮ ವಿಚಾರಿಸ್ತಾ ಇದ್ದಾರೆ. ಅವ್ರಿಗೆ ಮಹಾದೇವ್ಗೆ ಏನಾಗಿದೆ ಅಂದರೆ, ಈ ಗಲಾಟೆ ಆದಮೇಲೆ ಬೇರೆ ಅವರೊಂದು ಕೇಸ್ ಕೊಟ್ಬಿಟ್ರಲ್ಲ, ಆ ಕೇಸ್ ಬಗ್ಗೆ ಅವರು ಸ್ವಲ್ಪ ಚಿಂತೆ ಹಚ್ಕೊಂಡಿದ್ದಾರೆ. ಆಮೇಲೆ ನಮ್ಮ MD ಅವರು, ಕಮಿಷನರು ಎಲ್ಲರೂ ಕೂಡ ಮಾತಾಡಿದ್ದಾರೆ. ಅದು ಎಲ್ರಿಗೂ ಗೊತ್ತಿರ್ತಕ್ಕಂಥದ್ದೇ, ಬೇಕಂತಲೇ ಫಾಲ್ಸ್ ಕೇಸ್ ಕೊಟ್ಟಿದ್ದಾರೆ.
ಸರ್, ಏನಾಗಿದೆ, CBT Sulebhavi ಬಸ್ಸಲ್ಲಿ ಶುಕ್ರವಾರ ನಡೆದಾಡ್ಲಿಕ್ಕೆ ಜಾಗ ಇರಲ್ಲ. ಅಂಥ ಟೈಮಲ್ಲಿ ಪೋಸ್ಕೋ ಕೇಸ್ ಆಗಕ್ಕೆ ಸಾಧ್ಯ ಇಲ್ಲ.
90 ಜನ ಇದ್ದರು.
ಸೊ ಪೊಲೀಸರು ಇದ್ರಾಗ ಬ್ಲಂಡರ್ ಮಾಡಿ ಅಂಡ್ ಪೊಲಿಟಿಕಲ್ ಪ್ರೆಷರ್ ಇದು ಕಂಪ್ಲೇಂಟ್ ಮಾಡಿದ್ದಾರೆ ಪೋಸ್ಕೋ ಅಂತಿದೆ.
ಈಗ ಏನೇ ಕಂಪ್ಲೇಂಟ್ ಮಾಡಲಿ ತನಿಖೆ ಮಾಡ್ತಾರಲ್ಲ,
ಸರ್, ಸುಳ್ಳು ಕೇಸ್ ಹಾಕ್ಬಾರ್ದಲ್ಲ ಸರ್?
ಸುಳ್ಳು ಕೇಸ್ ಹಾಕ್ಬಾರ್ದಲ್ಲ, ಅವ್ರು ಕಾಮನ್ ಸೆನ್ಸ್ ಯೂಸ್ ಮಾಡಿಲ್ಲಲ್ಲ ಸಿಟಿ ಪೊಲೀಸರು.
ಒಬ್ಬ ಸರ್ಕಾರ ಪೊಲೀಸ್ ಅಧಿಕಾರಿಯಾಗಿ ಸುಳ್ಳು ಕೇಸ್ ಹಾಕ್ಬಾರ್ದ
ಕಾಮನ್ ಸೆನ್ಸ್ ಉಪಯೋಗಿಸ್ಬೇಕಾಗಿತ್ತು.
ಹಾಂ ಹಾಂ
ಆಮೇಲೆ ಆ ಬಸ್ಸಲ್ಲಿ ಆವತ್ತು 90 ಜನ ಇದ್ದರು. ಎಷ್ಟು? 90 ಜನ ಇದ್ದರು. ಏನೋ ಕಡಿಮೆ ಜನ ಇದ್ದಿದ್ರೆ ಏನೋ. ಆಮೇಲೆ ಇನ್ನೊಂದು 1,72,000 ಟ್ರಿಪ್ಸು ಪ್ರತಿದಿನ ಇರುತ್ತೆ. ಎಷ್ಟು? ನಮ್ಮ ಕರ್ನಾಟಕ ರಾಜ್ಯದಲ್ಲಿ 1,72,000 ಟ್ರಿಪ್ಸ್ ಇರುತ್ತೆ. ಸುಮಾರು 65 ವರ್ಷದಿಂದ ನಮ್ಮ ರೋಡ್ ಟ್ರಾನ್ಸ್ಪೋರ್ಟ್ ಕಾರ್ಪೊರೇಷನ್ ಇದೆ. ಯಾವ ವರ್ಷದಲ್ಲಾಗಲಿ ಅಥವಾ ಯಾವುದೇ ಟ್ರಿಪ್ಪಲ್ಲಾಗಲೂ ಕೂಡ ಈ ರೀತಿಯ ಒಂದು ಕಂಪ್ಲೇಂಟು ನಮ್ಮ ಯಾವುದೇ ನಮ್ಮ ಇಲಾಖೆಯ ನೌಕರರ ಮೇಲೆ ಬಂದಿಲ್ಲ. ಇದುವರೆಗೂ 65 ವರ್ಷದಲ್ಲಿ ಬಂದಿಲ್ಲ. ಇದು ಉದ್ದೇಶಪೂರ್ವಕವಾಗಿ ಆ ರೀತಿ ಕೊಟ್ಟಿದ್ದಾರೆ.
ಸರ್, ಪೊಲೀಸ್ ಆಫೀಷಿಯಲ್ಸ್ ಮೇಲೆ ಆಕ್ಷನ್ ಆಗ್ಲಿಕ್ಕೆ ಏನಾದ್ರು ರೆಕಮೆಂಡ್ ಮಾಡ್ತೀರಾ ಗೌರ್ಮೆಂಟ್ಗೆ? ಯಾಕಂದ್ರೆ falls case.
ಅದು ನಮ್ಮ MD ಅವರು ಈಗಾಗಲೇ ಮಾತಾಡಿದ್ದಾರೆ.
ಹಾಂ,
ಆಮೇಲೆ ಇವರು DIG ಕೂಡ ಮಾತಾಡ್ತಾರೆ. MD ಅವರು ಪರ್ಸ್ನಲ್ಲಾಗೆ ಮಾತಾಡಿದ್ದಾರೆ.
ಯಾಕಂದ್ರೆ ಪೊಲೀಸ್ ಕಮಿಷನರ್ಗೆ ಗೊತ್ತಿಲ್ಲದು ಕಂಪ್ಲೀಟ್ ಆಗಿದೆ.
ನಾನು ಗೃಹ ಮಂತ್ರಿಗಳ ಹತ್ರ ಮಾತಾಡ್ತೀನಿ.
ಅಲ್ಲ, ನೀವು ರೆಕಮೆಂಡ್ ಮಾಡ್ತೀರಾ ಹೇಗೆ ಸರ್ ಪೊಲೀಸ್ ಅಧಿಕಾರಿ
ಮೇಲಧಿಕಾರಿಗಳು?
ರೆಕಮೆಂಡ್ ಅಲ್ಲ, ತಮ್ಮ ವತಿಯಿಂದ ರೆಕಮೆಂಡ್ ಮಾಡ್ತೀರಾ ಕನ್ಸರ್ನ್?
ವಿರುದ್ಧ ಆಕ್ಷನ್ ಆಗಕ್ಕೆ?
ನಾನು ಗೃಹ ಮಂತ್ರಿಗಳ ಹತ್ರ ಮಾತಾಡ್ತೀನಿ.
CM ಅವರಿಗೆ ಘಟನೆ ಬಗ್ಗೆ ಏನಾದ್ರು ಮಾಹಿತಿ
ಸಚಿವರೇ, ಘಟನೆಯಿಂದ ಮಹಾದೇವನ ಪತ್ನಿ ಶಾಕ್ ಒಳಗಾಗಿದ್ದಾಳೆ.
ಗೊತ್ತಿದೆ,
2-3 ದಿನಗಳಿಂದ ಏನೋ ಮಾತಾಡ್ತಾ ಇಲ್ಲ ಅಂತ ಹೇಳಿ ಅದೇನಾದ್ರು ಮಾಹಿತಿ ತಗೊಂಡ್ರಿ?
ಏನು ನನಗೆ ಮಾಹಿತಿ ಇಲ್ಲ, ಕೇಳಿ ತಿಳ್ಕೊಂಡು ಹೇಳ್ತೀನಿ.
ಯಾಕಂದ್ರೆ ಹೌದು, ಮಹಾದೇವ ಹೇಳಿದಾನೆ, ಆ ಹುಡುಗಿ ವಯಸ್ಸದವಳು ತಮ್ಮ ಮಗಳಿದ್ದಾಳೆ, ತಾವು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇವರು ಪೊಲೀಸರು ಒಟ್ಟ ಇದು ಕಾಮನ್ ಸೆನ್ಸ್ ಯೂಸ್ ಮಾಡಿಲ್ಲ
ಈಗ ಮಹಾದೇವ್ ಪರವಾಗಿ TV, print media, ನಮ್ಮ ಇಲಾಖೆ, ಸಾರ್ವಜನಿಕರು ಎಲ್ಲರೂ ಮಹಾದೇವ್ ಪರನೇ ಇದ್ದಾರೆ.
ಪೊಲೀಸವರು ಬಿಟ್ಟು.
ಪೊಲೀಸರು ಬಿಟ್ಟು.
ಪೊಲೀಸ್ ಅವ್ರನ್ನ ಬಿಟ್ಟು.
ಪೊಲೀಸರು ಇದ್ದಾರೆ ಬಿಡಿ.
ಸರ್, ಇಂಥ ಘಟನೆ ನಡೆದಾಗೆಲ್ಲ ಮಹಾರಾಷ್ಟ್ರದಲ್ಲಿ ಕರ್ನಾಟಕ ಬಸ್ಗಳಿಗೆಲ್ಲ ಮಸಿ ಬಳಿಯೋದು, ಕಲ್ಲು ಹೊಡೆಯೋದು ಮಾಡ್ತಾರೆ.
ಈಗ ಒಂದೇನಾಯಿತು, ಚಿತ್ರದುರ್ಗದಲ್ಲಿ ನಮ್ಮವರು ಅವ್ರ ಬಸ್ಗೆ ಒಂದು ಮಸಿ ಬಳಿದ್ರು. ಆ ನೆಕ್ಸ್ಟ್ ಡೇ ಏನು ಮಾಡಿದ್ರು, ಅವರು ಅಲ್ಲಿ ಮಸಿ ಬಳಿದ್ರು.
ಅದರಿಂದ ಬಸ್ಸುಗಳಿಗೆ ಮಸಿ ಬಳಿಯೋದ್ರಲ್ಲಿ ಅರ್ಥ ಇಲ್ಲ ಅಲ್ವಾ?
ಅಲ್ಲ, ಎರಡೂ ರಾಜ್ಯದವ್ರು ಕೂಡ ಏನಾರು ಸರ್.
ಏನು ಒಂದು ನಿಮಿಷ, ನಮ್ಮ ಬಸ್ಗೆ ಅವ್ರ ಮಸಿ ಬಳಿತಾರೆ, ಅವ್ರ ಬಸ್ಗೆ ನಾವು ಮಸಿ ಬಳಿತೀವಿ, ನಷ್ಟ ಎರಡೂ ರಾಜ್ಯಕ್ಕಾಗತ್ತೆ. ಈಗ ಎರಡೂ ರಾಜ್ಯಕ್ಕೆ ಬಸ್ಸುಗಳು ನಿಂತೋಗಿರೋದ್ರಿಂದ ನಮಗೂ ಜನಕ್ಕೆ, ಸಾರ್ವಜನಿಕರಿಗೂ ಅನಾನುಕೂಲ, ಆಮೇಲೆ ಸಾರಿಗೆ ಸಂಸ್ಥೆಗಳು ಕೂಡ ನಷ್ಟ ಆಗುತ್ತೆ ಅಲ್ವಾ? ಇದೊಂದು ಕ್ಷುಲ್ಲಕ ಒಂದು ಕಾರಣ ಅಂತಲೇ ಹೇಳ್ಬೋದಾ ವಿಚಾರ. ಈ ವಿಚಾರಕ್ಕೆ ತಪ್ಪು ಯಾರು ಮಾಡಿದ್ರೋ ಅವ್ರ ಮೇಲೆ ಪೊಲೀಸು ಕ್ರಮ ತೊಗೊಂಡಿದ್ದಾರೆ, ಕಸ್ಟಡಿಗೂ ಕಳಿಸಿದ್ದಾರೆ ಅಲ್ವಾ?
ಇಲ್ಲ ಸರ್, ಎಲ್ಲ ಆರೋಪಿಗಳನ್ನ ಅರೆಸ್ಟ್ ಮಾಡಿಲ್ಲ
ಅದಕ್ಕೆ ಒಂದು ನಿಮಿಷ, ಶಿವಸೇನೆ ಅಂತ ಒಂದು ಪಕ್ಷ ಈ ಥರದ ವ್ಯಕ್ತಿಗಳಿಗೆ ಸಪೋರ್ಟ್ ಮಾಡಬಾರ್ದು.
ಸರ್, ಈಗ ತಾವು ಹೇಳಿದಾರೆ ಕ್ಷುಲ್ಲಕ ವಿಚಾರ ಅಂತೇಳಿ, ಅಂತ ಕ್ಷುಲ್ಲಕ ವಿಚಾರನ ಪೊಲೀಸರು ಅಷ್ಟಾಗಿ ಸೀರಿಯಸ್ ತಗೊಂಡಿದ್ದಾರೆ ಅಂತ ಪೊಲೀಸರು ತಾವು ಆಗ್ಲೇ ಹೇಳಿದ್ರು ಕ್ಷುಲ್ಲಕ ವಿಚಾರ ಅಂತೇಳಿ.
ಯಾರು ಕ್ಷುಲ್ಲಕ ಅಂದರೆ ಸಣ್ಣ ಅಲ್ಲಲ್ಲ, ಸಣ್ಣ ವಿಚಾರ. ಇದನ್ನು ಏನು ಶಿವಸೇನೆ ಅಂತ ಪಕ್ಷಗಳು ಸೀರಿಯಸ್ ಆಗಿ ತಗೋಬಾರ್ದು ಅಂತ ಹೇಳ್ತಿರೋದು.
ಅಲ್ಲ ಸರ್, ಈ ಕನ್ನಡ ಮಾತು.
ನಿನ್ನೆನೆ ಮೂರು ಕಡೆ ಏನಂತಾರೆ ಮಸಿ ಬಳಿದಿದ್ದಾರೆ.
ಈಗ ಅವನು ಹಲ್ಲೆ ಮಾಡ್ದ ಅಲ್ವಾ, ಹಲ್ಲೆ ಮಾಡಿದವ್ರ ಮೇಲೆ ಪೊಲೀಸ್ ಕ್ರಮ ತೊಗೊಂಡಿದ್ದಾರೆ.
ಸರ್ ಈಗ
ತಮ್ಮ ತೊಗೊಂಡಿರೋದು ಯಾರ ಮೇಲೆ? ನಮ್ಮ ಸರ್ಕಾರಿ ನೌಕರರ ಮೇಲೆ. ಅವರು ಮಹಾರಾಷ್ಟ್ರ ಇರ್ಬೋದು, ಆಂಧ್ರ ಇರ್ಬೋದು, ಅಥವಾ ಕರ್ನಾಟಕ ಇರ್ಬೋದು, ತಮಿಳ್ನಾಡು ಇರ್ಬೋದು, ಕ್ರಮ ತಗೊಂಡಿದ್ದು ಸರಿ ಇದೆ ಪೊಲೀಸ್ನವರು ಅಲ್ವಾ? ಅಂಥ ವಿಚಾರಕ್ಕೆ ಶಿವಸೇನೆ ಬರಬಾರ್ದಿತ್ತು.
ಸರ್, ಈಗ ರಾಜ್ಯದಲ್ಲಿ ಬಸಿ ಬಳದವರಿಗೆ ಕೇಸ್ ಆಗುತ್ತೆ, ಅರೆಸ್ಟ್ ಮಾಡ್ತಾರೆ.
ಸರಿ ಸರ್,
ಮಹಾರಾಷ್ಟ್ರದಲ್ಲಿ ನಮ್ಮ ಕಂಡಕ್ಟರ್ ಮೇಲೆ ಹಲ್ಲೆ ಆಗುವಂತದ್ದು ಸಂದರ್ಭಗಳು ಬರ್ತಾ ಇದ್ದಾವೆ. ಅಲ್ಲಿ ಈವರೆಗೂ ಒಂದು ಕೇಸ್ ಆಗ್ತಾ ಇಲ್ಲ ಸರ್.
ಇಡೀ ಕಂಡಕ್ಟರ್ ಇದು ಮಹಾದೇವ್ ಪರವಾಗಿ
ಅಲ್ಲಲ್ಲ, ಮಹಾರಾಷ್ಟ್ರದಲ್ಲಿ ಅಲ್ಲಿ ಹೋಗ್ತಾ ಇರುವಂತ ಬಸ್ಗಳನ್ನ ತಡೆದು
ಮಹಾರಾಷ್ಟ್ರದಲ್ಲಿ ಸರ್, ಈಗ ಮಹಾರಾಷ್ಟ್ರದ ಪುಣಾದಲ್ಲಿ
ಮಹಾರಾಷ್ಟ್ರದಲ್ಲಿ ಏನು ನಡೀತಾ ಇದೆ ನನಗೆ ಗೊತ್ತಿಲ್ಲ ನೋಡಪ್ಪ.
ಮಸಿ ಬಳದು ಧಮಕಿ ಕೊಡ್ತಾ ಇದ್ದಾರೆ ಸರ್ ನಮ್ಮ ರಾಜ್ಯದ ಕಂಡಕ್ಟರ್ಗೆ.
ನಾವಂತೂ ನಮ್ಮ ಇಲಾಖೆ ನೌಕರ ಮಹಾದೇವ್ ಪರ ನಾವೆಲ್ಲ ಇದ್ದೀವಿ.
ಅಲ್ಲ, ನಾವ್ ಹೇಳ್ತಾ ಇರೋದು ಮಹಾರಾಷ್ಟ್ರಕ್ಕೆ ಏನ್ ಬಸ್ಗಳು ರನ್ ಆಗ್ತಾ ಇದಾವಲ್ಲ,
ಸರ್ ಅದೇ ಅದಲ್ಲ ಸರ್, ಮಹಾರಾಷ್ಟ್ರದಲ್ಲಿ ನಿನ್ನೆ ಸರ್ ಮಹಾರಾಷ್ಟ್ರದಲ್ಲಿ ಮೊನ್ನೆ ರಾತ್ರಿ ಏನಾಗಿದೆ ಅಂದರೆ ವಾಯುವ್ಯ ಕರ್ನಾಟಕ ಮತ್ತು ಈಶಾನ್ಯ ಕರ್ನಾಟಕ ಅಂದರೆ ಕಲ್ಯಾಣ ಕರ್ನಾಟಕ ಭಾಗದ ಎರಡು ಬಸ್ಗಳ ತಡೆದು ನಡು ರಸ್ತೆ ತಡೆದು ಅವರಿಗೆ ಧಮಕಿ ಕೊಟ್ಟಿರ್ತಕ್ಕಂಥದ್ದು, ಮರಾಠಿ ಭಾರತ ಅಂತ ಪ್ರಶ್ನೆ ಮಾಡಿರ್ತಕ್ಕಂಥದ್ದು, ಬೋರ್ಡನ್ನು ಒಡೆದು ಹಾಕಿರ್ತಕ್ಕಂಥದ್ದು,
ಇವ ನಿನ್ನೆ ಮೊನ್ನೆ ಆಗಿದೆ ಮೇಡಮ್. ಬಸ್ ಡ್ರೈವರ್ ಕೆಳಗಿಳಿಸಿದ್ದಾರೆ ಸರ್.
ತಪ್ಪದು.
ಈ ಥರ ಗುಂಡಾಪುರ.
ಅವರು ಈ ರೀತಿ ಆ ಥರದ ಮೇಲೆ ಮಹಾರಾಷ್ಟ್ರ ಸರ್ಕಾರ ಕ್ರಮ ತಗೋಬೇಕು.
ಅಲ್ಲ, ಅಂತವ್ರ ಮೇಲೆ ಕೇಸ್ ಆಗ್ತಾ ಇಲ್ಲ ಸರ್ ಮಹಾರಾಷ್ಟ್ರದಲ್ಲಿ.
ಆಮೇಲೆ ಸೌಹಾರ್ದತೆ ಇರಬೇಕಲ್ಲ. ಯಾವುದೋ ಒಂದು ಸಣ್ಣ ವಿಚಾರಕ್ಕೆ ಮಹಾರಾಷ್ಟ್ರ ಅಥವಾ ಅಕ್ಕಪಕ್ಕದ ರಾಜ್ಯಗಳ ಜೊತೆ ಸೌಹಾರ್ದತೆ ಕೆಡಿಸ್ಕೊಳ್ಳೋಕ್ಕಾಗತ್ತಾ ನಾವು? ಈಗ ತಪ್ಪು ಮಾಡಿದವ್ರ ಮೇಲೆ ತೊಗೊಂಡ್ರೆ ಅವರು ಕ್ರಮ, ಪೊಲೀಸ್ ತೊಗೊಂಡಿರ್ತಕ್ಕಂಥ ಕ್ರಮ ಸರಿ ಇದೆ ಅಂತ ಮಹಾರಾಷ್ಟ್ರದವರು, ಶಿವಸೇನೆಯವರು ಸುಮ್ಮನೆ ಇದ್ಬಿಟ್ಟಿದ್ರೆ ಇದೆಲ್ಲ ಆಗ್ತಿರಲಿಲ್ಲ.
ಸರ್. ಇಲ್ಲಿ MES ದವರು ತುಂಬಾ ಅಂದ್ರೆ ಕಾಂಗ್ರೆಸ್ ಬೆಂಬಲದಿಂದನೇ ಈಗ ಇನ್ಸ್ಟಿಗೇಟ್ ಮಾಡ್ತಾ ಇದ್ದಾರೆ.
ಅಂದ್ರೆ ಅಂದ್ರೆ ಸಚಿವರ ಪ್ರಕಾರ
ಅವರು ಹೋದ ಎಲೆಕ್ಷನ್ಗಳಲ್ಲಿ ನಿಮ್ಮ ಬೆಂಬಲಕ್ಕೆ ನಿಂತಿದ್ರು MES ದವರು. ಈಗ ಅವರೇ ಇದಕ್ಕೆ ಇನ್ಸ್ಟಿಗೇಟ್ ಮಾಡ್ತಾ ಇದ್ದಾರೆ ಜನರಿಗೆ. ಅದು ವೈಲೆನ್ಸ್ ಆಗಿದ್ದು, ಕಂಡಕ್ಟರ್ ಮೇಲೆ ಆಗಿದ್ದು ಅಟ್ಯಾಕ್ ಜಸ್ಟಿಫೈ ಮಾಡ್ಕೋತಾ ಇದ್ದಾರೆ.
ಯಾರು
ವಿಡಿಯೋ ಸ್ಟೇಟ್ಮೆಂಟ್ ರಿಲೀಸ್ ಮಾಡಿ MES leaders ಇಲ್ಲಿ ಲೋಕಲ್ ಅವ್ರು ನಿಮ್ ಕಾಂಗ್ರೆಸ್ ಬೆಂಬಲಿಗರವರು.
ಅವರ ಕೊಡಿ, ಅವ್ರ ಮೇಲೆ ಕೇಸ್ ಹಾಕ್ಸೋಣ.
ಆ ಥರ ಈ ರೀತಿ ಗೂಂಡಾಗಿರಿ, ಇರಿ ಒಂದು ನಿಮಿಷ, ಗೂಂಡಾಗಿರಿ ಮಾಡೋ ಅಂಥವ್ರ ಮೇಲೆ ಗೂಂಡಾಗಿರಿ ಮಾಡ್ತಾ ಇರಲ್ಲ, ಅವ್ರು ಯಾರನ್ನ ಬೆಂಬಲ ಕೊಟ್ಟರೆ ಅವ್ರ ಮೇಲೂ ಕೂಡ ಪೊಲೀಸ್ ಕ್ರಮ ತಗೊಳ್ತಾರೆ.
ಅಲ್ಲ, ಇವ್ರು ಹಾಕ್ಬೇಕಲ್ಲ, ಸಿಟಿ ಪೊಲೀಸ್ ಆಗ್ತಾ ಇಲ್ಲ, ಸಿಟಿ ಪೊಲೀಸ್ ಕೇಸ್ ಆಗ್ತಾ ಇಲ್ಲ.
ಸರ್, ನಿಮ್ಮ
ಅಲ್ಲ, ಯಾರು ಕೊಡ್ಬೇಕು ಸರ್? ಕುಡಿ ಅಂತ ಹೇಳ್ತಾರೆ, ಯಾರು ಕೊಡ್ಬೇಕು?
ಯಾರು ಕೊಡ್ಬೇಕು? ಸಿಟಿ ಪೊಲೀಸ್ ಸುಮೋಟೋ ತಗೋಬೇಕಲ್ಲ ಸರ್.
ಕಂಡಕ್ಟರ್ನ ನೀಚ ಅಂತ ಹೇಳ್ತಾರೆ
ಕೊಡಿ, ನೀವೇ ಕೊಡಿ, ಮಾಧ್ಯಮದವರೇ ಕೊಡಿ, ಇಲ್ಲಾಂದರೆ ಸುವಮೋಟ ಕೊಡಿ, ನನಗೆ ಕಳಿಸಿ, ನಾನೇ ಹೇಳ್ತೀನಿ.
ಅಲ್ಲ, ಸುಮೋಟೋ ತಗೋಬೇಕಲ್ಲ ಸರ್ ಸಿಟಿ ಪೊಲೀಸ್. ಅಲ್ಲ, ತಮಗ್ ಬೇಕಾದವ್ರ ಬಂದ್ರೆ ಬೇಕಾದವ್ರ
ಅಲ್ಲ, ಮಾಧ್ಯಮದವ್ರು
ಈಗ
ಮೇಲೆ ಸುಮೋಟೋ ಕೇಸ್ ಹಾಕ್ತಾರೆ,
ಯಾಕೆ ಕೊಡ್ಬೇಕು ಸರ್?
ನಾನು ಹೇಳಿದೇನು ಗೊತ್ತಾ,
ಮಾಧ್ಯಮದವ್ರು ಕೊಡ್ಬೇಕಾಗಿಲ್ಲ.
ಅಲ್ಲ, ಮಾಧ್ಯಮದವ್ರು ಯಾಕೆ ಕೊಡ್ಬೇಕು?
ನೀವು ಈಗ ಒಂದು ನಿಮಿಷ ಇರಿ, ನಿಮಗೆ ನನಗೆ ಮಾಹಿತಿ ಇಲ್ಲ, ನೀವು ಈಗ ಕೊಡ್ತಾ ಇದ್ದೀರಾ, ನನಗೆ ಕೊಡಿ, ನಾನೇ ರೆಫರ್ ಮಾಡ್ತೀನಿ.
Videos are in public forum.
ಸರ್. ನಿಮ್ಮ ಅಧಿಕಾರಿಗಳಿಗೆ ಮಾಹಿತಿ ಇರಂಗಿಲ್ಲ, ನಿಮ್ಗೆ ಎಲ್ಲಿ ಮಾಹಿತಿ ಕೊಡ್ಬೇಕು ಸರ್ ಅವರು?
ನೀವು ಕೊಡಿ, ನೀವು ಕೊಡಿ.
ಅಲ್ಲ, ಈಗ ನಾವು ಅದನ್ನೇ ಕೇಳ್ತಾ ಇರೋದು.
ಈಗ ನಿಮ್ಗೆ ಗೊತ್ತಿತ್ತಲ್ಲ, ನೀವು ಕೊಡಿ ನನಗೆ, ನಾನೇ ಮಾತಾಡ್ತೀನಿ ಕಮಿಷನರ್ಗೆ.
ಈಗ ಶನಿವಾರದಿಂದ MES leaders instigate ಮಾಡಿದ್ದು ವಿಡಿಯೋಸ್ಗಳು ಹರಾಡ್ತಾ ಇದ್ದಾವೆ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ. ಇಬ್ಬರು MES leaders ತಮ್ಮ ಕಾಂಗ್ರೆಸ್ ಬೆಂಬಲಿಗರವರು.
ನನಗೆ ಕಳಿಸಿ, ನಾನೇ ಪೊಲೀಸ್ಗೆ ಹೇಳ್ಬಿಟ್ಟು ಕ್ರಮ ತಗೊಳ್ಳೋಕೆ
Okay
ಅಂದ್ರೆ ಸಚಿವರ ಪ್ರಕಾರ ಹಲ್ಲೆ ಆಗಿದ್ದು ಕ್ಷುಲ್ಲಕ ವಿಚಾರ ಅಂತ ತಮ್ಮ ಪ್ರಕಾರ?
ಹೇಳ್ತೀನಿ. ಯಾರು ಕ್ಷುಲ್ಲಕ ಕಾರಣ, ಆಮೇಲೆ ಕ್ಷುಲ್ಲಕ ಕಾರಣಕ್ಕೆ ಅವರು ಹಲ್ಲೆ ಮಾಡಿದ್ದು ಯಾರು?
ವಿಚಾರ ಅಲ್ಲ. ಹಾ,
ಆ ಹುಡುಗ, ಆ ಹುಡುಗನ ಕಡೆಯವರು ಅಲ್ವಾ? ಟಿಕೆಟ್ ವಿಚಾರದಲ್ಲಿ ಅದು ಕ್ಷುಲ್ಲಕ ಕಾರಣ. ಆದರೆ ಮಾಡಿರ್ತಕ್ಕಂಥದ್ದು ಅಪರಾಧ. ನಮ್ಮ ಕಂಡಕ್ಟರ್ ಮೇಲೆ ಮಾಡಿರ್ತಕ್ಕಂಥದ್ದು, ಹಲ್ಲೆ ಮಾಡಿರ್ತಕ್ಕಂಥದ್ದು 5-6 ಜನ ಸೇರಿಕೊಂಡು ಅಪರಾಧ ಅದು. ಅಂಥವ್ರ ಮೇಲೆ ಗೂಂಡಾ ಕಾಯ್ದೆ ಹಾಕಬೇಕಾಗುತ್ತೆ.
ಕ್ಷುಲ್ಲಕ ಕಾರಣಕ್ಕೆ ಬೆಳಗಾವಿ ರಾಜಕಾರಣ ಯಾರು ಮಾತಾಡ್ತಿಲ್ಲ ಅದ್ರ ವಿಚಾರ.
ನನಗೂ ಅದೆಲ್ಲ ಗೊತ್ತಿಲ್ಲಪ್ಪ.
ತಾವು ಅಲ್ಲಿಂದ ಬಂದ್ರ, ಬೆಂಗಳೂರಿಂದ ಬಂದಿಲ್ಲ ಸರ್?
ನಂದು ಈಗ ನಮ್ಮ ಇಲಾಖೆಗೆ ಸಂಬಂಧಪಟ್ಟಿದ್ದು ನನಗೆ ಎಷ್ಟಿದೆಯೋ ಅಷ್ಟು ಕೇಳಿ ನೀವು.
okay sir.
ಏನಪ್ಪ?